ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವಾರು ಜನ ಗುರುಗಳೇ, ಬಹಳ ಒಂದು ದಿನದಿಂದ ನಮಗೆ ವಿದ್ಯೆ ಕಲಿಬೇಕು ಅಂತ ತುಂಬ ಆಸೆ ಆಗಿದೆ. ಸಾಕಷ್ಟು ನೀವು ಬ್ಯಾಚ್ಗಳನ್ನ ಮಾಡಿದ್ದೀರಾ, ನಾವು ಕೂಡ ಎಷ್ಟೋ ಬೇರೆ ಬೇರೆ ಚಾನಲ್ಗಳಲ್ಲೆಲ್ಲ ನೋಡಿದ್ದೀವಿ. ಆದರೆ ಈ ನಡುವೆ ನೀವು ಕ್ಲಾಸಸ್ ಮಾಡ್ತಾ ಇಲ್ಲ, ದಯವಿಟ್ಟು ಮಾಡಿ ಅಂಥೇಳಿ ಬಹಳ ಜನ ರಿಕ್ವೆಸ್ಟ್ ಕೊಡ್ತಾ ಇದ್ದಾರೆ. ಈ ಒಂದು ಕ್ಲಾಸಲ್ಲಿ ಏನು ಅದ್ಭುತ ಇದೆ ಅಂದರೆ, ಬೇರೆ ಕಡೆ ಎಲ್ಲ ಏನು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಆರು ಕಾಸು ಮೂರು ಕಾಸು ಹೇಳ್ಕೊಟ್ಟು ನಿಮ್ಮನ್ನು ಮೋಸ ಮಾಡುವಂತಹ ಒಂದು ಒಂದು ವಿದ್ಯೆನ ಹೇಳ್ಕೊಡ್ತಾರೆ. ಆದರೆ ಇಲ್ಲಿ ನಮ್ಮಲ್ಲಿ ಏನಂತ ಹೇಳಿದ್ರೆ, ಆ ಒಂದು ವಿದ್ಯೆಗೆ ಸಂಪೂರ್ಣವಾಗಿ ಮಾಹಿತಿ ಮತ್ತು ಆ ವಿದ್ಯೆನ ಯಾವ ರೀತಿಯಾಗಿ ಕಲಿಬೇಕು, ಏನು ಸಿದ್ಧಿಗಳು, ನಾವು ಕೊಟ್ಟಿರ್ತಕ್ಕಂಥ ಸಿದ್ಧಿಗಳನ್ನ ತಗೊಂಡವರು ಇವತ್ತಿನ ದಿವಸ ಬಹಳ ಒಂದು ಅನುಕೂಲದ ಒಂದು ರೀತಿಯಲ್ಲಿದ್ದಾರೆ. ಆದ್ದರಿಂದ ಈ ಒಂದು ವಿದ್ಯೆ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಕೊಡುವಂತಹ ಪ್ರಶ್ನಾಶಾಸ್ತ್ರ, ಪ್ರಶ್ನಕುಂಡಲಿ ಇರ್ಬೋದು, ತಾಂಬೂಲಶಾಸ್ತ್ರ ಇರ್ಬೋದು, ರಮಲಶಾಸ್ತ್ರ ಇರ್ಬೋದು, ತಾಂಡೂಲಶಾಸ್ತ್ರ ಇರ್ಬೋದು, ತಾಂತ್ರಿಕ ಮಹಾವಿದ್ಯೆ ಯಾರೂ ಹೇಳ್ಕೊಡಲ್ಲ ಇದು ತಾಂತ್ರಿಕ ಮಹಾವಿದ್ಯೆ, ಆ ತಾಂತ್ರಿಕ ಮಹಾವಿದ್ಯೆ ಇರ್ಬೋದು, ಮತ್ತು ಸಿದ್ಧಿ ಮಂತ್ರಗಳು, ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ಮಂತ್ರಗಳಿರ್ಬೋದು, ಯಂತ್ರ ಬರೆಯೋದನ್ನು ಹೇಳ್ಕೊಡೋದಿರ್ಬೋದು. ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ತರಗತಿ ಅಂತಕ್ಕಂಥದ್ದು ಬಹಳ ಟೈಮಿಂದ ಮಾಡ್ಕೊಂಬಂದಿದ್ವಿ. ಅದೇ ರೀತಿಯಲ್ಲಿ ಬಹಳ ಜನ ಫೋನ್ ಮಾಡಿ ಕೇಳ್ತಾ ಇರೋದ್ರಿಂದ ಈ ಒಂದು ನವಂಬರಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ತರಗತಿಗೆ ಬಹಳ ಒಂದು ಲಿಮಿಟಲ್ಲಿ ಇಟ್ಟಿದ್ದೀವಿ ಈ ಸಲ. ಅಂದರೆ ಇಷ್ಟೇ ಜನ ಅಂತಕ್ಕಂಥದ್ದು ಫಿಕ್ಸ್ ಮಾಡಿಬಿಟ್ಟಿದ್ವಿ. ಅಷ್ಟೇ ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇದೆ. ನಿಮ್ಗೆ ಯಾರು ಈ ಒಂದು ತರಗತಿಗೆ ಸೇರಬೇಕು, ನಾನು ಕೂಡ ಈ ಒಂದು ಪ್ರಶ್ನಾಶಾಸ್ತ್ರ, ಮಾಂತ್ರಿಕ ವಿದ್ಯೆ, ತಾಂತ್ರಿಕ ವಿದ್ಯೆ, ಸಿದ್ಧಿ ಇದನ್ನೆಲ್ಲ ಮಾಡ್ಕೋಬೇಕು ಅಂತ ಹೇಳಿ ಒಂದು ಇಂಟ್ರೆಸ್ಟ್ ಇದ್ದರೆ ಈ ಒಂದು ತರಗತಿಗೆ ಸೇರ್ಕೊಳ್ಳಿ, ಸಂಪರ್ಕ ಮಾಡಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ವಿದ್ಯೆನ ಕಲಿತಾಗ ನಿಮ್ಮಲ್ಲಿ ಒಂದು ಒಳ್ಳೆಯ ಒಂದು ಆತ್ಮವಿಶ್ವಾಸ, ಜ್ಞಾನ ಅಂತಕ್ಕಂಥದ್ದು ಇರುತ್ತೆ. ಅದರಿಂದ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ, ಅನುಕೂಲವನ್ನು ಮಾಡ್ಕೋಬೋದು. ಅದ್ರ ಜೊತೆಗೆ ಒಂದಷ್ಟು ಜನಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡ್ಬೋದು. ಅವರ ಜೀವನದಲ್ಲಿ ಕೆಲವು ಪರಿಹಾರಗಳನ್ನ ಕೊಟ್ಟು ಅವರ ಜೀವನದಲ್ಲಿ ನೀವು ದೊಡ್ಡ ಹೀರೋ ಥರ ಆಗ್ಬೋದು. ಹಾಗಾಗಿ ನೀವು ಈ ಒಂದು ವಿದ್ಯೆಯನ್ನು ಕರೆಕ್ಟಾಗಿ ಕಲ್ತ್ಕೊಳ್ಳಿ, ನಿಮ್ಮ ಜೀವನವನ್ನು ಉದ್ಧಾರ ಮಾಡ್ಕೊಳ್ಳಿ. ನೆಕ್ಸ್ಟು ನಿಮಗೆ ಒಂದು ಅನುಕೂಲ ಆಯಿತು ಅಂದಾಗ ಒಂದಷ್ಟು ಜನಕ್ಕೆ ಮಾಡುವಂಥ ಮನಸ್ಸು ನಿಮಗಿದ್ದರೆ ಖಂಡಿತವಾಗ್ಲೂ ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿದ್ಯೆಯನ್ನು ಬೇರೆಯವ್ರಿಗೂ ಕೂಡ ಅದರಿಂದ ಉಪಯೋಗವನ್ನು ನೀವು ಕೊಡಿಸ್ಬೋದು. ಹಾಗಾಗಿ ಈ ಒಂದು ಕ್ಲಾಸನ್ನು ಈಗ ಬರುವಂತಹ ನವಂಬರಲ್ಲಿ ಮಾಡಬೇಕು ಅಂಥೇಳಿ ನಾವೊಂದು ಸಂಕಲ್ಪ ಮಾಡ್ಕೊಂಡಿದ್ದಿದೆ. ನಿಮಗೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು, ನಿಮಗೆ ಬಹಳ ಆಸಕ್ತಿ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ನಮ್ಮ ಒಂದು ಕಚೇರಿಯ ನಂಬರ್ಗೆ ಸಂಪರ್ಕ ಮಾಡಿ.
ಮಾಹಿತಿಯನ್ನು ತಿಳ್ಕೊಂಡು ಈ ಒಂದು ಕ್ಲಾಸ್ಗೆ ನೀವು ಖಂಡಿತವಾಗ್ಲೂ ಜಾಯಿನ್ ಆಗ್ಬೋದು. ನಮಸ್ಕಾರ.